ಯಾವ್ರ?
ನಾವು ಉಕ್ಲಿ ಅವ್ರು.
ಉಕ್ಲಿ ಅವ್ರಿ, ನಾವು ಉಮ್ರಾನ್ ಅವ್ರಿ. ಇಲ್ಲಿ ಚಂದ ಸಿಜನ್ ನೋಡ್ಲಕ್ ಬಂದಿವ್ರಿ.
ಕನ್ನೆರಿ ಮಠ ಹೆಂಗಿದೆ ನೋಡಕ? ಫುಲ್ ಗಿಚ್ಚ ಆಗವಲ್ತ್ರಿ. ಒಂದ ಹೊಸ ಹಾಯ್ ಗೆಳೆಯರಿ, ನಮಸ್ಕಾರಪ್ಪ ಎಲ್ಲ ಜನ ಮಂದಿ. ನಾವ್ ಇವತ್ತು ಎಲ್ಲಿ ಬಂದ್ವಿ ಮಮ್ಮ?
ಕ್ಷೇತ್ರ ಸಿದ್ಧಗಿರಿ ಮಹಾಸಂಸ್ಥಾನ ಕನ್ನೆರಿ ಮಠ ಕೊಲ್ಲಾಪುರಕ್ಕೆ ಬಂದಿದ್ರಿ ಮಮ್ಮ.
ಒಂದೇ ಒಳಗಿಂದ ಎಲ್ಲ ತೋರ್ಸ್ಕೊಂಡ್ ಬರ್ನು ನಡ್ರಿ. ಒಟ್ಟ ನೋಡ್ರಿ, ಇಲ್ಲೇ ದ್ವಾರ ಬಾಗ್ಲ ನೋಡ್ರಿ, ಯಾನ್ ತಿಂಡಿಲಿ ಐತಿ ಅವನವನ. ಅನಾಹುತ ಡಿಸೈನಿಂಗ್ ಮಾಡ್ಯಾರು ಖತರ್ನಾಕ. ಒಳಗೆ ಹೋದಂಗ ಹೋದಂಗೆಲ್ಲ ಮಸ್ತ್ ಮಸ್ತ್ ಪ್ಲೇಸ್ ಅದಾವು. ಮಮ್ಮ, ಏನ್ ಹೇಳ್ರಿ ನಾಷ್ಟಾಕ?
ಉತ್ತಪ್ಪ.
ಉತ್ತಪ್ಪ ಹೇಳ್ರ? ಏ ಎಟ್ಟು ಮಂದ್ರಿ, ಯಾನ್ ಜನ ನೋಡ್ ನೋಡ್ರಿ. ಉತ್ತಪ್ಪ ಆರ್ಡರ್ ಮಾಡಿವು ಎಲ್ಲ. ಉತ್ತಪ್ಪ ಹೆಂಗೈತ್ಮ? ತಿಂಡಿಲೆ ಜ್ವರ. ಈಗ ನಾಷ್ಟ ಮಾಡಿದ್ರಿ ಪದ್ಧತಿ.
ನಾಷ್ಟ ಮಾಡಿ.
ನಮ್ಮ ಹತಿಯಾರ್ ತೊಂದ ಉಮ್ರಾಣಿ ಹೊಂಟಿದ್ರಿ. ಯಾಟ ಎಲ್ಲಿ ಮಮ್ಮ? ಉಮ್ರಾಣಿ.
ಉಮ್ರಾಣಿ.
ಜತ್ತಿ ಮೇಲೆ ಉಮ್ರಾಣಿ ಹೋಗುದ್ರಿ.
ಇವತ್ತ ಕನ್ಯಾರ ಮಠಕ್ಕೆ ಬಂದೀವ್ರಿ ನಾವು. ಹುಡುಕ್ಯಾಡಿದ್ ನಮಗ್ ಸಿಗೋಲ್ಲ ಐತಿ.
ಪ್ಲೇಸ್ ಮಾತ್ರ ಫುಲ್ ಗಿಚ್ಚೈತ್ರಿ.
ಫುಲ್ ಗಿಚ್ಚ ತಿಂಡಿಲೆ.
ಐತ್ರಿ, ಒಟ್ಟ ತಿಂಡಿಲೇ ಐತಿ. ಒಟ್ಟ ನೀವು ಬರ್ರಿ, ಖರೆ ರೊಕ್ಕ ತೊಂಬರಿ ಬರುತ್ತ.
ಜೋಡಿಲಿ ಬರ್ರಿ, ಜೋಡಿಲಿ ಬರ್ರಿ. ಮತ್ತೆ ಸಿಂಗಲ್ ಬಂದ್ ಯಾರು ಪದ ಇಲ್ಲಿ?
ಇಲ್ಲಿ
ನೋಡ, ಇದೆಲ್ಲ ಜೋಡಿಲೆ ಬಂದ್ರ ಫಾಯ್ದಾ.
ಸಿಂಗಲ್ ಬಂದ್ರೆ
ಬಂದ್ರ ಯಾನ?
ಖರೆ ಆತನ್ರಿ, ಜೋಡಿಲ ಬಂದ್ರ ಖರ್ಚು ಐತ.
ಖರ್ಚಾದ್ರ ಅಲ್ಲಿ ಕರೆ.
ಖರ್ಚು ಮಾತ್ರ.
ಮನಸ್ಸಿಗೆ ಸಮಾಧಾನ ಆತ್ಲೆ.
ನೀವು CC ಕ್ಯಾಮ್ರಾದ ಮತ್ತೆ ಎಲ್ಲ ಕಡೆ ಬರುದ. ನೀವು ಎಲ್ಲ ಸಜ್ಜಲೆ ಬರಬೇಡ್ರಿ ಇಲ್ಲಿ.
CC camera ಇದ್ರಿ ಇರ್ಲಿ. ನೋಡ್ರಿ, ಎಲ್ಲ ಕಲ್ಯಾಕ ಕತ್ಯಾರ ನೋಡ್ರಿ ಇದೆಲ್ಲ. ಇದು ಮಮ್ಮ ಹಿಂದಿನವ್ರ ಹೆಸರು ಶ್ರೀಕೃಷ್ಣ ಮಾಮ.
ಶ್ರೀಕೃಷ್ಣ ಏನ್ ವಿಷ್ಣು ಅದಾನ ಮೇಡಮ್?
ವಿಷ್ಣು ಅದ ನಾವು, ವಿಷ್ಣು ಅದ.
ನೀವು ತಿಳಿಸಿದ್ರಿ ಗೊತ್ತೈತ್ರಿ.
ನಮ್ಗೆ ಯಾರು ಪಕ್ಕ ತಿಳ್ತ್ರಿ, ನೀವು ಅಂದ್ರೆ ಹೇಳ್ಬಿಡ್ರಿ. ಈಗ ಮತ್ತೆ ಮುಂದೆ ಹೋದಂಗ ಹೋದಂಗ ಹಂಗ ತೋರ್ಸ್ಕೊತದ ನೋಡ್ರಿ. ಇದು ನೋಡ್ರಿ, ಎಲ್ಲ ಕಲ್ಲ ಕಿತ್ತಾರ ನೋಡ್ರಿ ಉಂಟ. ಎಲ್ಲ ಕಲ್ಲ ಪ್ರಿಂಟ್ ಹಿಡ್ದಾರ ನೋಡ್ರಿ. ಇದು ಆನ್ರಿ, ಇದು ಕುದುರ್ರಿ. ಇದು ಕುದುರೆ ಆಗನ, ಇದು ಎತ್ರಿ. ಇದು ಜಲ್ಲಿಕಟ್ಟು. ಎಸ್, ಜಲ್ಲಿಕಟ್ಟು, ಜಲ್ಲಿಕಟ್ಟು. ಕಾಂತಾರ್ ಕಾಂತಾರ್, ಎಲ್ಲರೂ ಕಾಂತಾರ್. ಎಲ್ಲೆಲ್ಲಿ ಹೋಗ್ಯಾರ, ಏನೇನ್ ಮಾಡ್ತಾರ, ಯಾನ ನೋಡ್ಯಾರ. ಶಿವಮೂರ್ತಿ ನೋಡ್ರಿ, ಶಿವಮೂರ್ತಿ ಅಂತ ತಿಂಡಿ ಮಾಡೋರು ಭಾರಿ ಐತ್ರಿ ಎಲ್ಲ ತಿಂಡಿಲೆ. ಅಣ್ಣ, ನಂದೊಂದು ಹೊಡ್ರು. ನಮ್ಮ ಅಮ್ಮಗ ತೆವ್ರ ಇರೋದು ಆಗವಲ್ತ್ರಿ. ಒಂದ ಹೊಸ ಹಾಯ್ ಗೆಳೆಯರಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಒಟ್ಟ ತಿಳಿಯವಲ್ಲ.
ಏ ಅಲ್ಲಿ ಎತ್ಕೊಂಡಾರ ಕಾಕ ನೋಡಿ.
ಕಾಕ ಹುಡುಗನ ಮ್ಯಾಗ ಹುಡುಗಿ ಮ್ಯಾಗ ತಲೆ ಮ್ಯಾಗ ತಂದನ್ರಿ. ಭಾರಿ ಮತ್ತೆ ಭಾರಿ ಕೆತ್ತಾರ ಕಲ್ಲ
ರಾಜ ರಾಜ
ನೋಡ್ರಿ. ಎಲ್ಲ ಆರ್ಟ್ ಭಾರಿ ಮಾಡ್ಯಾರ ಎಲ್ಲ.
ಏನ?
ಗಿಚ್. ಇದು ಕಾಡು ಸಿದ್ದೇಶ್ವರ ಮೂರ್ತಿ ಸ್ಥಾಪನೆ ಮಾಡ್ಯಾರ ನೋಡ್ರಿ. ಇದು ಎಲ್ಲ ಕಾಣದಾಗಿಟ್ಟಾರ್ರಿ, ಮನಗಂಡ ಕಾಣ್ತೈತ್ರಿ.
ನಮಸ್ಕಾರ. ನಮಸ್ಕಾರ ದೊಡ್ಡ ಮಂದಿಗೆ.
ಹಂಗ ಅನ್ಬೇಡ್ರಿ, ಅವ್ರು ಒಂದೊಂದು ಟೈಮ್ದಾಗ ಭಾಳ ಕೀರ್ತಿ ಮಾಡಿದ ಮನುಷ್ಯರ ಅದಾರ ಅವ್ರು. ಈ ಆನಿ ಜಂಗಲ್ ಬಿಟ್ಟು ಈ ಕಡೆ ಬಂದ ನೋಡ್ರಿ, ತೆಪ್ಸ್ಕೊಂಡವ್ರ ಜರ.
ಇವ್ರ ಮ್ಯಾ ನೋಡ್ರಿ, ಅವ್ರ ನೀಟ್ ಲೆಕ್ಕ ಐತಿಲ್ಲ, ಅದಕ್ಕೆ ಮ್ಯಾ ಆನೆ ಮೇಲೆ ಹೋದಾವ ಯಾವ್ರಿ.
ಒಳಗೆ ಹೊಂಟಿರ್ರಿ, ದೇವ್ರ ದರ್ಶನ ತಗೊಂಡ ಮತ್ತೆ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇವೆಲ್ಲ ಪ್ರಾಚೀನ ಕಾಲದ ಗುಡಿಗಳು. ದರ್ಶನ ತಗೊಳಕ್ ಒಳಗೆ ಹೊಂಟ್ರಿ. ಪ್ರಾಚೀನ ಕಾಲ ಗುಡಿ ಅಂದ್ರೆ ಬ್ಯಾರೆ ನೋಡ್ರಿ. ಪೂಜೆ ಚಲೋ ಐತ್ರಿ ಅಲ್ಲ. ಫೋಟೋ ಹೊಡ್ಲಿಕ್ಕೆ ಫೋಟೋಗ್ರಾಫರ್ ನೋಡ್ರಿ ನೀವು, ಬೆಚ್ಚ ಬೀಳ್ತೀರಿ ಫೋಟೋಗ್ರಾಫರ್ ನೋಡ್ರಿ. ಎಲ್ಲಿ ಹೋದ್ರ ಮಾರ ನೋಡ್ರಿ, ಅಷ್ಟ ಡಿಸೈನ್ ಹೆಂಗ್ ಮಾಡ್ಯಾರ ನೋಡ್ರಿ. ಎಲ್ಲ ಕಲ್ದಾಗ ಸಿಸ್ಟಮ್ ಒಟ್ಟು ಅವಾಗಿನ ಕಾಲದಂಗ ಎಲ್ಲ. ಸಿಮ್ಗಳು ನೋಡ್ರಿ, ಒಂದಕ್ಕೊಂದು ಕಚ್ಚಾಡಕತ್ತಾವ ಒಟ್ಟ. ಪುನಃ ಹಿಡ್ದಿರಿ
ಬೂತ್ ಬಂಗಲ ಕೂಡ.
ಜೋಕಾಲಿ ಹಾಡ. Once more, once more. ಏ ಅಂತ ಹಾಡ ಆಡ್ಬಿಡು ವಾಪಸ್. ರಾಮು ರಾಮ. ಹಾ ಹಾ, ನಾ ಈಗ ಹೊಂಟಿದೀವಿ ಗಾರ್ಡನ್ ನೋಡಕ. ಟಿಕೆಟ್ ತಂದರು, ಟಿಕೆಟ್ ತಂದ್ರಪ್ಪ, ಟಿಕೆಟ್ ತೋರ್ಸು ನಡ್ರಿ.
ಅಮ್ಮ.
ಗಾರ್ಡನ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಏ ಕ್ಯಾ ಹುವಾ ಬಿಸ್ಲಾಗ?
कुछ भी नहीं हुआ, ठंड हुआ.
कुछ भी नहीं हुआ. ओ, पीछे से पानी आया हो, अंदर गया तो क्या होगा? ಹಾ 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 ಹಾ, ಯಾನ್ ಹಸಿರು ಹಸಿರಪ್ಪ ದೋಸ್ತ.
ಇಲ್ಲಿ ನೋಡಿದ್ರ ಯಪ್ಪ ಒಂಥರ ಯಾಕೋ.
ಅಲ್ಲಿ ಗಪ್ರಪ್ಪ ಶಾಂತಾರಿ ಸ್ವಾಮಿಗಳದಾರ, ಅಲ್ಲಿ ಶರಣದಾರ.
ಹಾ ಹಾ, ಇಲ್ಲಿ ಚಂದ ಐತಿ ನೋಡ್ ನೋಡಾಕ.
ಶಿವ ವಿಶ್ವ
ನೋಡು.
ವಿಶ್ವ ಕರ್ಮ ಶ್ರೀ ಗುರು ಕೃಷ್ಣ ಪರಮಾತ್ಮ ಇಲ್ಲಿದ್ದಾರೆ.
ಶ್ರೀಕೃಷ್ಣ ಪರಮಾತ್ಮ ಅಂದ ನೀರ್ ನೀರ್ ಒಟ್ಟ ನೀರ್ ಚಾಲೂ ಐತ್ರಿ ಈಗ.
ಹೆಸರು ನೀ.
ನೀರ್ ಚಾಲೂ ಐತಿ ಮತ್ ಹಸ್ರ ಹಸ್ರ
ಹೋಗ್ಲತ್ತ ಮಾಮ.
ಬರ್ತಾವ ಬರ್ತಾವ, ಗಾರ್ಡನ್ ಬರ್ತಾವ ಈ ಕಡೆ ನೋಡ್ರಿ. ಒಳ್ಳೆನ ಈಗ ಗಾರ್ಡನ್ ಗಾರ್ಡನ್ ಅಂದ್ರ ನುಸ್ತ ಈಗ ಹುಲ್ಲು ನೋಡ್ಲಾಕ 200 ರೂಪಾಯಿ ತೊಂದ್ರಿ ನಮಗ. ಯಾಕೋ ಇಲ್ಲಿ ಜರ ಭಾಳ ಚಲೋ ಕಾಣ್ಲಾತಿ. ಇಟ್ಟ ತೋರಿಸ್ತೇನೆ ಬರ್ರಿ. ಎಲ್ಲಾ ಸಾಧುಗಳ ಸಂತರ ಎಲ್ಲ ಒಂದ ಕಲ್ನ್ಯಾಗ ಕೆತ್ತಿ ಬಿಟ್ಟರು. ಇದೊಂದೇ ಜರ ತಿಂಡಿ ಪ್ಲೇಸ್ ಚಲೋ ಐತಿ, ತೋರ್ಸ್ಕೊಂಡ್ ಬರ್ತೀನಿ ನೋಡ್ರಿ. ನೋಡ್ರಿ, ಎಲ್ಲ ಸಾಧು ಸಂತರೆಲ್ಲ ಒಳಗೊಂದ ಇದ್ರಾಗ ಅದಾರು. ಒಟ್ಟೆಲ್ಲ ಹಚ್ಚ ಹಸ್ರು ಐತಿ ಇಲ್ಲಿ ಮನಗಂಡ. ನೀರ್ ನೀರ್ ನೋಡ್ರಿ ಹೆಂಗ್ ಬೀಳ್ತಾವ.
ಮಮ್ಮ ಈ ಹುಡುಗ
ಈಗ ನಮ್ ಕಡೆ ಅಂತೂ ಒಟ್ಟ ನೀರಿಲ್ಲ ಅವನವನ.
ಸರಸ್ವತಿ
ಇವ್ ನೀರ್ ನೋಡಿ ನಮ್ಗ
ಇವೆಲ್ಲ ವಿಡಿಯೋದ ತೋಲ ಬರ್ತನವ ನಮ್ಮ ಭಕ್ತಿ ವಿಡಿಯೋ.
ಮನಗಂಡದ ನೋಡ್ರಿ ಎಲ್ಲ. ಕಮಲ್ ಕಮಲ್ ನೋಡ್ರಿ, ಕಮಲ್ ಸಿಸ್ಟಮ್ ನೋಡ್ರಿ, ಭಾರಿ ಮಾಡ್ಯಾರು. ಒಳಗ್ ಬಿಡಲ್ಲ ಅವ್ನು. ಆ ನವಿಲ್ ನೋಡಿ ಆಟ ಬಾರಿ ಐತಿ ಅದು. ಹುಲ್ಲ ನೋಡ್ರಿ, ಹುಲ್ಲ ಭಾರಿ ಐತಿ ನವಿಲ್. ಕುಂದಂಗ ಅನ್ಸ್ತೈತಿ. ನಿಮ್ ದೋಸ್ತ್ ನೋಡಿವ ಕರ ಐತಿ ಜೋಡ.
ಅಲ್ಲಿ ನೀರ್ ಬೀಳ್ತಾವ, ನೀರ್ ಬೀಳ್ತಾವ.